Hi friends, Star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಹಲೋ, ನಿದ್ದೆ ಬರ್ತಾ ಇದೆ, ಬಟ್ ಶೂಟ್ ಮಾಡ್ತಾ ಇದೀವಿ. ಸ್ವಲ್ಪ ಬಿಲ್ಡಪ್ ತಗೊಳ್ಳೋಣ ಅಂತ ಬಂದೆ ಅಷ್ಟೇ. Life rolling rolling. Hi, birthday boy ನೋಡ್ಬೇಕಾ? ಬರ್ಡೇ ಬಾಯ್ ಎಲ್ಲಿದ್ದಾರೆ ಗೊತ್ತಿಲ್ಲ. Which camera are they using? I really don't know. Hi Skanda Shweta fans club, hello. Suchitra ma'am, Skanda ಎಲ್ಲಿ ನೋಡಿ ಒಂದ್ಸಲಿ. ಸ್ಕಂದ ಎಲ್ಲಿ? ಸ್ಕಂದ ಎಲ್ಲಿ ನೋಡಿ. Skanda shooting, yes yes, very much shooting. Skanda ಅವರಿಗೆ ವಿಶ್ ಮಾಡಿದ್ವಿ, ಅವ್ರು ಇಲ್ಲೇ ಬಂದಿದ್ರು, ಬರ್ಡೇನು ಸೆಲೆಬ್ರೇಟ್ ಮಾಡಿದ್ವಿ. ಅಲ್ಲಿದ್ದಾರೆ ಕಾರಲ್ಲಿ. ಹಾಯ್, ಇದ್ರೆ ಹೇಳಿ, ನಾನೇ ಅಲ್ಲಿಗೆ ಬರ್ತೀನಿ. Hello, night full shooting? Yes yes, ನಮ್ದು ಇನ್ ಸ್ವಲ್ಪ ಹೊತ್ತು ನಾವು ಹೋಗ್ತೀವಿ. ಬೇರೆಯವರೆಲ್ಲ ಇನ್ನೂ ಬೆಳಗ್ಗೆ ತನಕ ಶೂಟಿಂಗ್ ಮಾಡ್ತಾರೆ. ರಮಣ್ಣಲ್ಲಿ ಕಾರಲ್ಲಿ ನಿದ್ದೆ ನಿದ್ದೆ. ಲೈಟು ಇಲ್ಲಿದೆ, ದೆವ್ವ ತರ ಕಾಣಿಸ್ತೀವಿ ಅಷ್ಟೇ. ಆಕಾಶ್ ಹಾಯ್ ಅನ್ನಿ. Akash hi. Both are fabulous, fabulous actors, so cute. Thank you. Ma'am, want to wish Skanda sir. Hi Eknath artist. Skanda ಹುಡುಕ್ತೀವಿ, ನಿದ್ದೆ ಮಾಡ್ತಿದಾರೆ ಅವರು ಅನ್ಸುತ್ತೆ. ಇದು ಹೋಗ್ ನೋಡು ಸ್ಕಂದ ಎಲ್ಲಿದ್ದಾರೆ ಅಂತ. ನಿದ್ದೆ ಮಾಡ್ತಿದಾರ? ಎಚ್ಚರ ಇದ್ರೆ ಒಂದ್ ನಿಮಿಷ ಅರ್ಜೆಂಟ್ ಆಗಿ ಕರೀತಿದ್ದಾರೆ ಅಂತ ಓಡೋದ್ ಕರ್ಕೊಂಡು. ಅಯ್ಯೋ ಲೈಟ್ ಎಲ್ಲ ಹೋಯ್ತು, ಇಷ್ಟೇ ಲೈಟ್ ಇರೋದು. ಸ್ಕಂದ ಸ್ಕಂದ ನೋಡ್ಕೊಂಡ್ ಬಾ ಹೋಗು. ಕರಿ, ಕೇಳು ಕೇಳಿಲಿ, ಇದ್ರೆ ಬೇಡ, ಬೀಳ್ಸ್ಬಿಡ್ಬೇಡ. Say my name Lisha. Hi Skanda, please ತೋರಿಸಿ. ಸ್ಕಂದ ನೋಡ್ದೆ, ನಮ್ಮನ್ ನೋಡಿ ಅಂತ ಕರೆದ್ರೆ ಬರೀ ಸ್ಕಂದ ಕೇಳ್ತಿರಲ್ಲ, ಯಾರು ಇರ್ತಾರ ಅವ್ರನ್ನ ನೋಡ್ಬೇಕಲ್ವಾ? ಹಾ, ladies, I saw Skanda at Shaneshwara temple, JP Nagar. ಇವಾಗ ಇಲ್ಲಿದ್ದಾರೆ. Happy birthday to Skanda. Avni ಫೋಟೋಸಾ director ಕೇಳ್ತೀನಿ. ಹೆಲೋ ಕತ್ಲೆ. Akash Vaishnav, thank you.
ನಡ್ಕೊಂಡು ಹೋಗ್ತೀನಿ. ಆಕ್ಚುಲಿ ಮಳೆ ಬಂದ್ಬಿಟ್ಟು ಫುಲ್ ಒದ್ದೆ ಒದ್ದೆ ಆಗಿದೆ, ಬಟ್ ನಡ್ಕೊಂಡು ಹೋಗ್ತೀನಿ. ಸ್ಕಂದ ಎಚ್ಚರ ಇದ್ರೆ ತೋರಿಸ್ತೀನಿ, ಆಯ್ತಾ? ಅವ್ರ ಬರ್ಡೇ ಮುಗ್ದೋಯ್ತು ಈಗ. ತರೀರಿ ತರೀರಿ, ನಮ್ಮ ತುಂಬಾ ತುಂಬಾ ಟ್ಯಾಲೆಂಟೆಡ್ ಕತ್ಲಲ್ಲೂ ಹೊಳಿಯುವಂತ ಯೋಗಿ ಸರ್ ತುಂಬಾ ಹೊಳಿತಿದ್ದಾರೆ. ಸ್ಮೈಲ್ ಮಾಡಿದ್ರೆ ಹಲ್ ಕಾಣಿಸುತ್ತೆ ಇಲ್ಲಿ. ಸ್ಮೈಲ್. ಕ್ಯಾಮ್ರಾಮನ್ ನೋಡೋಣ, ಲೈಟ್ ಎಲ್ಲ ಹಾಕೋತಾರೆ ಈಗ. ಸೊ ತುಂಬಾ ಹಾರ್ಡ್ ವರ್ಕಿಂಗ್, ತುಂಬಾ ಡೆಡಿಕೇಟೆಡ್ ಅಂಡ್ ಸಿಂಗಲ್ ಕ್ಯಾಮ್ರಾಮನ್ ಹೊಟ್ಟೋದ್ರು. Single ready to mingle cameraman. ಇವರು ನಮ್ಮ ಅತ್ತೆ. ಲೈಟ್ ಎಲ್ಲ ಇಲ್ಲ, ಅಡ್ಜಸ್ಟ್ ಮಾಡ್ತೀನಿ.
ಲೈಟೇ ಇಲ್ಲ.
ಹಾ, ಯಾರಿಗೆಲ್ಲ ನಿದ್ದೆ ಬರ್ತಿಲ್ಲ ಬನ್ನಿ ಬನ್ನಿ, ನಮ್ ಸೆಟ್ಟಲ್ಲಿ ಸ್ವಲ್ಪ ಕೆಲಸ ಇದೆ, ಎಲ್ಲ ಬನ್ನಿ. ಆಮೇಲೆ hello hi Shweta, how you? Hello Yogi sir ಅಂತ ಯಾರು? ಹೌದು, ಔಟ್ಡೋರ್ ಶೂಟಿಂಗು. ಇದು ನಮ್ಮ ಡುಮ್ಮ ಸಿಂಹ. ಕತ್ಲಿದೆ ಎಲ್ರಿಗೂ, ಯಾರು ಕಾಣಿಸ್ತಾ ಇಲ್ಲ, ಸಿಂಹ ಕಾಣಿಸ್ತಿಲ್ಲ. ಲೈಟ್ ಅಲ್ಲಾದ್ರೂ ಬನ್ನಿ, ಎಲ್ಲ ಸ್ವಲ್ಪ ಜಾಸ್ತಿನೇ ಲೈಟ್ ಬೇಕು.
ತುಂಬಾ ಬೆಳಕಿನ.
ಇವರು ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಡುಮ್ಮ ಸಿಂಹ. ಆಮೇಲೆ ಇವರು ಸ್ವಲ್ಪ ಜಾಸ್ತಿ ಬಿಲ್ಡಪ್ ತಗೊಳ್ಳೋ ಜಂಬದ್ ಕೋಳಿ, I mean ಏನು ಪ್ರಜ್ವಲ್. ಅದೇ ನನ್ನನ್ನು ಕಿಡ್ನಾಪ್ ಎಲ್ಲ ಮಾಡಿದ್ರಲ್ಲ, ಇಲ್ಲೇ ಇದ್ದಾರೆ. ಯಾರಾದ್ರೂ ಬಂದು ಸಾಯಿಸ್ಬೇಕಂದ್ರೆ ಸಾಯಿಸ್ಬೋದು.
ಅಯ್ಯೋ ಬೇಡ ಬೇಡ.
ಅಲ್ಲಿ ಪಕ್ಕದಲ್ಲಿ ನಮ್ಮ ಅತ್ತೆ 12 ಗಂಟೆಗೆ ಇನ್ನೂ ಸ್ಕ್ರಿಪ್ಟ್ ಓದ್ತಾನೆ ಇದ್ದಾರೆ. ತುಂಬಾ ಕಮ್ಮಿ ಜನ ಇದ್ದಾರೆ. ಬರ್ಡೇ ಬಾಯ್ ನಿದ್ದೆ ಹೊಡಿತಿರ್ಬೋದು, ಅವ್ರ ಕಾರ್ ಅಲ್ಲಿದೆ, ಫೋನಲ್ಲಿ ಇರ್ತಾರೆ. ಟ್ರೈ ಮಾಡ್ತೀನಿ. ಯಾರೆಲ್ಲ ಸ್ಕಂದನ್ ತೋರಿಸಿ ತೋರಿಸಿ ಅಂತ ಹೇಳ್ತಿದ್ರ ಬ್ರೈಬ್ ಮಾಡ್ಬೇಕು. ಅಟ್ಲೀಸ್ಟ್ ತೋರ್ಸಿದ್ರೆ ಚಾಕ್ಲೇಟ್ ನನಗೆ ಬರ್ಬೇಕು. ಓಕೆ, ಇಷ್ಟೊತ್ತಿಗೆಲ್ಲ ಸುಮ್ಮನೆ ಇಷ್ಟಿಷ್ಟು ದೂರ ಹೋಗಿ ಸ್ಕಂದನ್ ಯಾರು ತೋರಿಸ್ತಾರೆ ಹೇಳಿ? ಅಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂದ್ರೆ ನನಗೆ ಅಟ್ಲೀಸ್ಟ್ ಒಂದೊಂದು ಚಾಕ್ಲೇಟ್ ಎಲ್ರಿಂದಾನೂ ಬರ್ಬೇಕು. ಇಷ್ಟೊತ್ತಿನಲ್ಲಿ ಹುಚ್ಚಿತರ ರೋಡಲ್ಲಿ ಒಬ್ಳೊಬ್ಳೆ ಮಾತಾಡ್ಕೊಂಡು ಹೋದ್ರೆ ಸ್ಕಂದನ್ ಮೇಲೆ ಲೈಟ್ ಇಲ್ಲ. ಸ್ಕಂದ, ನಾಕ್ ನಾಕ್. ಸ್ಕಂದ ನಿದ್ದೆ ಮಾಡ್ತಿದಾರಾ? You sleeping? I'm insta live. <laughs> I'm live and people want to wish you. I'll turn the camera. Okay? Okay. ಹಾ, ಲೈಟ್ ಕಾಣಿಸ್ತಿದಾರಲ್ಲ birthday boy. So I've told them ಯಾರೆಲ್ಲ ಸ್ಕಂದನ್ ತೋರಿಸಿ ತೋರಿಸಿ ಅಂತ, ಅವರೆಲ್ಲ ಚಾಕ್ಲೇಟ್ ಕೊಟ್ರೆ ಮಾತ್ರ ಸ್ಕಂದನ್ ತೋರಿಸೋದು ಅಂತ. So I'll be getting lot of chocolates and
I hope Radha miss ಇನ್ನೊಂದ್ ಸ್ವಲ್ಪ ದಪ್ಪ ಮಾಡ್ತೀರಾ, ಚಾಕ್ಲೇಟ್ ತಿನ್ಸಿ.
ಪರವಾಗಿಲ್ಲ ಕರಗ್ತೀನಿ. ಅಂಡ್ ಹ್ಯಾಪಿಯೆಸ್ಟ್ ಬರ್ತ್ಡೇ ಸ್ಕಂದ ಅಂತ ತುಂಬಾ ಜನ ಮೆಸೇಜ್ ಮಾಡ್ತಿದ್ದಾರೆ.
Thank you so much, thank you so much, very special. So Radha miss fans ಅವ್ರ ಥ್ರೂನ ಹೀಗೆ ನಮ್ಮನ್ನ ನಿದ್ದೆಯಿಂದ ಎತ್ತಿ ನೀವು ವಿಶ್ ಮಾಡ್ತಾ ಇದೀರಾ.
ನಂಗ್ ಚಾಕ್ಲೇಟಿಗೋಸ್ಕರ ನೀವು ಎದ್ದೋಳಲ್ವಾ?
ಖಂಡಿತವಾಗ್ಲು ರಾಧಾ ಮಿಸ್ ಕೇಳೋದು ಹೆಚ್ಚ, ನಾವು ನಿದ್ದೆಯಿಂದ ಎದ್ದು ನಿಮಗೆ ಈ ವಿಡಿಯೋ ಮಾಡೋದು ಹೆಚ್ಚ.
ಹೇ ಅಲ್ವಾ? ಯಾರ್ಯಾರೋ ಸುಳ್ಳು ಸುಳ್ಳು ಏನೇನೋ ಮೆಸೇಜ್ ಮಾಡ್ತಿದ್ದಾರೆ, ಹೇ ಹ್ಯಾಂಡ್ಸಮ್ ಹ್ಯಾಪಿ ಬರ್ತ್ಡೇ ಅಂತ. ಅದೆಲ್ಲ ಸುಳ್ಳು. ಯಾರು ನೋಡೋಣ ಎಲ್ಲಿ ಹ್ಯಾಂಡ್ಸಮ್ ಸ್ಕಂದ ನೋಡಿ.
ಕಾಣಿಸ್ತಾ ಇದೀವ. ಓಕೆ, ಇವಾಗ ಟೈಮ್ 2 ಗಂಟೆ ಆಗಿದೆ, ಬರ್ಡೇ ಮುಗ್ದೋಗಿದೆ.
ಹಾ, ಸ್ವಲ್ಪ ಬರ್ತ್ಡೇ ಮುಗ್ದೋಯ್ತು ನಿಮ್ದು.
ಸೊ ನಮಗೆ it's an event ಅಷ್ಟೇ. ಬಟ್ ನೀವೆಲ್ಲ ಎಷ್ಟು ಇಂಟ್ರೆಸ್ಟ್ ಅಲ್ಲಿ you saying it's special event and ಈ ರೀತಿ ಒಂದು ವಿಡಿಯೋ ನೋಡ್ತಾ ಇದ್ದೀರಾ. ಸೊ
ಅಂಡ್ ಚಿಕ್ಕ ಚಿಕ್ಕ ಹುಡುಗಿಯರೆಲ್ಲ ಬರ್ಡೇ ವಿಶ್ ಮಾಡಿದಿರಲ್ಲ, ಅವ್ರಿಗೆ ಒಂದೆರಡು ಪಪ್ಪಿ.
ಚಿಕ್ಕ ಚಿಕ್ಕ ಹುಡುಗಿಯವರಿಗೆ so cute, thank you so much, very special,
Okay, ಈಗ ಹೋಗಿ ನಿದ್ದೆ ಮಾಡಿ. ಅಂಡ್ Skanda ಫ್ಯಾನ್ ಕ್ಲಬ್ಸ್ ಅವರೆಲ್ಲ ಮೆಸೇಜ್ ಮಾಡ್ತಿದ್ದಾರೆ again, happy birthday, happy birthday, happy birthday Raman ಅಷ್ಟೇ.
thank you, ಧನ್ಯವಾದಗಳು.
And most desirable man, congratulations.
Thank you.
Treat ಎಷ್ಟು ಟ್ರೀಟ್ ಬಾಕಿ ಇದೆ? Birthday, most desirable, what else?
What else? What else?
And you turn 1 year old
Radha miss ಸ್ವಲ್ಪ ಜಾಸ್ತಿ ಗೊತ್ತು, Radha miss ಅದನ್ನ ಶೇರ್ ಮಾಡಂಗಿಲ್ಲ, ಬಟ್ ರೇಟ್ ಎಲ್ರಿಗೆ ಕೊಡ್ಸುವ, ಖಂಡಿತವಾಗ್ಲೂ ಎಲ್ರಿಗೆ ಕೊಡ್ಸೋಣ. Thank you, ಖಂಡಿತವಾಗ್ಲು ಖಂಡಿತವಾಗ್ಲು.
ಅಲ್ವಾ? ನನಗೆ ಎಕ್ಸ್ಟ್ರಾ ಚಾಕ್ಲೇಟ್. Okay okay okay, bye, good night.
bye.
ಹಾ, I'm done, I'm almost done. Okay, light ಇಲ್ಲ, ನಿಮ್ಮನ್ನೆಲ್ಲ ಸ್ಕಂದನ್ ತೋರಿಸ್ದೆ. ಸೊ ನನಗೆ ಎಷ್ಟು ಚಾಕ್ಲೇಟ್ಸ್ ಬರಬೇಕು ಎಲ್ಲ ವಸೂಲಿ ಮಾಡಬೇಕು. ನಾನು ನೋಡ್ತೀನಿ ಎಲ್ಲಾರ ಕಮೆಂಟ್ಸ್, ಯಾರ್ಯಾರೆಲ್ಲ ಸ್ಕಂದ ತೋರಿಸಿ ಅಂತ ಹೇಳಿದ್ರೆ ತೋರಿಸಿದ್ದಕ್ಕೆ ಚಾಕ್ಲೇಟ್ಸ್ ಬರಬೇಕು. ಓಕೆ ಸರಿ, ಇಷ್ಟೊತ್ತಿನಲ್ಲಿ ಹೋಗಿ ಹೋಗಿ, <laughs> ಸಾರಿ, ಚಳಿ ಆಗ್ತಾ ಇದೆ. ಆಂಜನೇಯನ್ ದೇವಸ್ಥಾನದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಗುಡ್ ನೈಟ್. ಯಾರಿಗೆಲ್ಲ ಇಷ್ಟೊತ್ತು ನಿದ್ದೆ ಬಂದಿರ್ಲಿಲ್ಲ, ಈಗ ನಮ್ಮ ಆಂಜನೇಯನ್ ನೋಡಿ, ಗಣೇಶ ಇಲ್ಲ ಇವತ್ತು, ಪರವಾಗಿಲ್ಲ, ಆಂಜನೇಯ ಇದ್ದಾನೆ, ಆಂಜನೇಯನ್ ನೋಡಿ ನಿದ್ದೆ ಮಾಡಿ, ಒಳ್ಳೆ ಡ್ರೀಮ್ಸ್ ಬರ್ಲಿ. ಏನ್ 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 ಯೋಗಿ ಸರ್, ನಿಮ್ ನೋವು ಏನ್ ಹೇಳಿ?
ನಾವೇನೋ ಕಷ್ಟ ಪಡ್ತೀವಿ, ಓಕೆ, ಪಾಪ ಮನೇಲಿರೋರು ನೆಮ್ಮದಿಯಾಗಿ ನಿದ್ದೆ ಮಾಡ್ಲಿ ಬಿಡ.
ಹಾ, ನಿದ್ದೆ ಮಾಡಿಲ್ವಲ್ಲ, ಬಂದು ಲೈವ್ ಅಲ್ಲಿ ಮಾತಾಡ್ತಿದ್ದಾರೆ.
ಅವ್ರಿಗೆ ಮಾಡಕ್ ಕೆಲ್ಸ ಇಲ್ಲಲ್ಲ, ಹಂಗಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ
ಮಾಡಕ್ ಕೆಲಸ ಇಲ್ಲ ಅನ್ಸುತ್ತೆ.
ಕೆಲ್ಸ ಇಲ್ದವ್ರಿಗೆಲ್ಲ ಬನ್ನಿ, ಇವ್ರು ಕೆಲ್ಸ ಕೊಡ್ತಾರೆ ಇಬ್ರು.
ಆತರ ಏನಿಲ್ಲ, ಎಲ್ರು ನೆಮ್ಮದಿಯಾಗಿ ನಿದ್ದೆ ಮಾಡಿ,
ಹಾ, ಮೈಕ್ ಬೇಕಾ? ಕೊಟ್ಟೆ. ಓಕೆ, ಸೊ ಇವರು Yogi sir very much single, ready to mingle.
ಎಲ್ರು ನಿದ್ದೆ ಮಾಡಿ, ಗುಡ್ ನೈಟ್, ಸ್ವೀಟ್ dreams.
ಹುಡುಗಿಯರೇ ನೋಡಿ, ಹಲ್ ಮಾತ್ರ ಕಾಣಿಸ್ತಿದೆ ಕತ್ಲಲ್ಲಿ, but he's very handsome. ಇವ್ರು ಪ್ರವೀಣ, ನಮ್ಮೂರಿನ ಹೆಸರು,
Praveen ಅಂತ ಇವರು 24 hours on duty mingle.
On duty mingle ಅಂತೆ. So we have fun, late night ಇದ್ರು ತುಂಬಾ ಮಜಾ ಮಾಡ್ತೀವಿ. It's a fun set. So ಎಷ್ಟೊಂದ್ ಜನ ನಿಮ್ ಸೆಟ್ಟಿಗೆ ಬರ್ಬೇಕು ಅಂತ ಹೇಳ್ತಾರೆ. ಇಷ್ಟೊತ್ನಲ್ಲೆಲ್ಲ you're always welcome with chocolates and some coffee ನಮಗೆ ಎಂಟರ್ಟೈನ್ ಮಾಡಕ್ಕೆ. ಸರಿ, ತುಂಬಾ ಚಳಿ ಆಗ್ತಿದೆ, ನಿದ್ದೆ ಮಾಡಿ ಎಲ್ಲ. Good night. Skandan ಬರ್ಡೇಗೆ ಯಾರ್ಯಾರು ತೋರ್ಸ್ಬೇಕು ಅಂತ ಹೇಳಿದ್ರು ತೋರ್ಸ್ದೆ. ಸೊ ಚಾಕ್ಲೇಟ್ಸ್ ಬರ್ಲಿ. ಹಾಯ್, ನಮಗೆ ಮಾಡೋಕೆ ಕೆಲ್ಸ ಇಲ್ವಾ? ನಮ್ಗೆ ಗೊತ್ತಿಲ್ಲ, ನೀವೇ ಕೇಳ್ತಿದ್ದೀರಾ ನಮ್ಗೆ ಮಾಡೋ ಕೆಲ್ಸ ಇಲ್ವಾ ಅಂತ, ನಿಮಗೆ ಹೇಗ್ ಗೊತ್ತಾಗುತ್ತೆ? ಯೋಗಿ ಸರ್ ಫ್ಯಾನ್ಸ್ ಬೇಜಾನ್ ಆಗ್ಬಿಟ್ಟಿದ್ದಾರೆ. ರಂಜಿತ್ ಹೋಗ್ ಮಲ್ಕೋ, good night. Hello hello, hi hi, so sweet of you Radha miss. ಎಲ್ಲಿಗೆ ಕಳಿಸ್ಬೇಕು ಹೇಳಿ ಚಾಕ್ಲೇಟ್ಸ್? ನಮ್ ಸೆಟ್ಟಿಗೆ.
ಚಳಿ, ಹಲ್ಲು ಕಡ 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 ಅನ್ನತ್ತೆ. ಓಕೆ, ಯಾರು ಎಲ್ಲ ಹಾಯ್ ಹೆಲೋ. ನಾನ್ ಮೋಹಿತ್. ಹಾಯ್ ಮೋಹಿತ್. ಎಲ್ಲ ಲೈವ್ ಜಾಯಿನ್ ಆಗಕ್ಕೆ ಕೇಳ್ತಿದ್ದಾರೆ. Why didn't you show Avani? Because Avani is not there. ನಾವು ಇನ್ನೂ ಅವನಿನ ಹುಡುಕ್ತಾ ಇದ್ದೀವಿ. ನನಗೆ ಅವನಿ ಕಾಣಿಸಿಲ್ಲ. ನಿಮಗೆ ಕಾಣಿಸಿದ್ರೆ ಹೇಳಿ ಯಾರು ಅವನಿ ಅಂತ. ಅಂಡ್ ನನಗೆ ಏನಾದ್ರು ಕೇಳಿದ್ರೆ ಅವನಿ ಸಿಗ್ತಾಳ ಅಂತ, ದೇವರಾಣೆ ಅವನಿ ಸಿಗಲ್ಲ. ಓಕೆ, ಅಂಡ್ ಅವನಿ ಯಾರು ರೋಲ್ ಮಾಡ್ತಿದ್ದಾರೆ ಅಂದ್ರೆ ನಾನೇ ಎರಡು ಜಡೆ ಹಾಕೊಂಡು ರೋಲ್ ಮಾಡ್ತಿದ್ದೀನಿ ಅಂತಾನು ಹೇಳ್ತೀನಿ. ಸೊ ನನ್ನ ಹತ್ರ ಅಂತ ಕ್ವಶನ್ಸ್ ಕೇಳಲೇಬೇಡಿ. ಹೆಲ್ಲೋ, ಮುಂಬೈಗೆ ಬನ್ನಿ ಒಂದ್ಸಲ, ಖಂಡಿತ ನಿಮ್ಮನೆಗೆ ಬರ್ತೀವಿ ಮಂಜುಳಾ ಗೌಡ ಅವರೇ. ಭೂಮಿಕಾ ಮುರಳಿ ತುಂಬಾ ಚೆನ್ನಾಗಿತ್ತು. Say my name Maan. Live ಇದೀವಾ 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 ಲೈವ್? ಓಕೆ, ಸರಿ.